ನಮಸ್ಕಾರ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತಿನ ವಿಡಿಯೋದಲ್ಲಿ ಪೋಷನ್ ಟ್ರ್ಯಾಕರ್ಗೆ ಸಂಬಂಧಿಸಿದಂತೆ 24.9.3ರ ಹೊಸ ಆವೃತ್ತಿಯಲ್ಲಿ 3ರಿಂದ 6 ವರ್ಷದ ಮಕ್ಕಳ ಪ್ರೊಫೈಲ್ ಫೋಟೋ ಅಪ್ಡೇಟ್ ಮಾಡ್ಬೇಕಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ನಾನು ಈಗಾಗಲೇ ನೋಂದಣಿ ಮಾಡಿಕೊಂಡಿರುವಂಥ ಮಗುವಿನ ಭಾವಚಿತ್ರವನ್ನು ಹೇಗೆ ಸೆರೆ ಹಿಡಿಯಬೇಕು ಎಂಬುದನ್ನು ನಾನು ತಿಳಿಸ್ಕೊಡ್ತಿದ್ದೇನೆ ಮತ್ತು ಹೊಸ ನೋಂದಣಿ ಮಾಡಿಕೊಳ್ಳುವಂತಹ ಮಗುವಿನ ಭಾವಚಿತ್ರ ಕೂಡ ಸೆರೆ ಹಿಡಿಬೇಕಾಗುತ್ತದೆ. ಈ ಮಗುವಿನ ಭಾವಚಿತ್ರ ಯಾಕೆ ನಾವು ಸೆರೆ ಹಿಡಿಯಬೇಕು? 1-8-2025ರ ಕೇಂದ್ರ ಸರ್ಕಾರ ಆದೇಶದಲ್ಲಿ 3ರಿಂದ 6 ವರ್ಷದ ಮಗುವಿನ ಜೀವಂತ ಇರುವಿಕೆ ಪತ್ತೆ ಹಚ್ಚುವುದಕ್ಕೆ ಸಹಾಯವಾಗುತ್ತದೆ ಅಂತೇಳಿ ಆ ಆದೇಶದಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ಈ 24.9.3ರ ಆವೃತ್ತಿಯಲ್ಲಿ ಅಪ್ಡೇಟ್ ಮಾಡಬೇಕಂತೇಳಿ ತಿಳಿಸಿಕೊಟ್ಟಿದ್ದಾರೆ. ಕಡ್ಡಾಯವಾಗಿ ಎಲ್ಲ ಮಕ್ಕಳ ಪ್ರೊಫೈಲ್ ಫೋಟೋ ಅಪ್ಡೇಟ್ ಮಾಡಬೇಕಾಗುತ್ತದೆ. ನಾವು ಪೋಷನ್ ಟ್ರ್ಯಾಕರ್ ಲಾಗಿನ್ ಆದ ನಂತರ 3ರಿಂದ 6 ವರ್ಷದ ಮಗುವಿನ ಎಲ್ಲ ಮಕ್ಕಳ ಭಾವಚಿತ್ರವನ್ನು ನಾವು ಸೆರೆ ಹಿಡಿಬೇಕಾಗ್ತದೆ. ಅಭಿರಾಜ್ ಕುಮಾರ್ ಯಾದವ್ ಎಂಬ ಮಗುವಿನ ಭಾವಚಿತ್ರವನ್ನು ನಾವು ಅಪ್ಡೇಟ್ ಮಾಡೋದನ್ನು ತಿಳಿಸ್ಕೊಡ್ತಿದ್ದೀನಿ. ಕನ್ಸೆಂಟ್ ಬರುತ್ತೆ, ಕನ್ಸೆಂಟ್ ಮಾಡಬೇಕಾಗತ್ತೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದಂಥ ವಿಷಯವೇನೆಂದರೆ, ನಾವು FRS ಅಲ್ಲಿ ಯಾವ ರೀತಿಯಾಗಿ ಫೋಟೋ ಸೆರೆ ಹಿಡಿತಿದ್ದೀವಿ, ಅದೇ ರೀತಿಯಾಗಿ ಇಲ್ಲಿ ಕೂಡ ನಾವು ಅದೇ ರೀತಿಯಾಗಿ ನಾವು ಫೋಟೋ ಸೆರೆ ಹಿಡಿಬೇಕಾಗ್ತದೆ. ಸ್ಟ್ರೇಟ್ ಫೇಸ್ ಇರಬೇಕು, I blink ಮಾಡಬೇಕು. ಅದಾದ ನಂತರ ಫೋಟೋ ಕ್ಯಾಪ್ಚರ್ಗೆ ಕ್ಯಾಮ್ರಾ ಓಪನ್ ಆಗುತ್ತೆ. ಕ್ಯಾಮ್ರಾ ಓಪನ್ ಆದ ನಂತರ ಕನ್ಸೆಂಟ್ ಸಿಗುತ್ತೆ. ಕನ್ಸೆಂಟಲ್ಲಿ ನಾವು ಕನ್ಸೆಂಟ್ ಅಂತ ಓಕೆ ಆಕ್ಸೆಪ್ಟ್ ಕೊಟ್ಟಾದ ನಂತರ ಪ್ರೊಫೈಲ್ ಫೋಟೋ, ಮಗುವಿನ ಪ್ರೊಫೈಲ್ ಫೋಟೋ ನಾವು ಜೀವಂತ ಇರುವಿಕೆ ಒಂದು ನಾವು ಸೆರೆ ಹಿಡಿಬೇಕಾಗುತ್ತದೆ. ಮತ್ತು ಇನ್ನೊಂದು ಮಗುವಿನ ನಾವು ಭಾವಚಿತ್ರ ಸೆರೆ ಹಿಡಿಯೋದು ಮುಖಾಂತರ ತೋರಿಸ್ಕೊಡ್ತಿದ್ದೇನೆ. ಮೋಕ್ಷಿತಾ ಎಸ್ ಅಂತೇಳಿ. ಪ್ರೊಫೈಲ್ ಓಪನ್ ಆದ ನಂತರ ಆ ಮಗುವಿನ ಹೆಸರಿನ ಮುಂದೆ ಕ್ಯಾಮ್ರಾ ಐಕನ್ ಇರುತ್ತೆ. ಐಕನ್ ಕ್ಲಿಕ್ ಮಾಡಿದ ನಂತರ ನಮಗೆ ಕನ್ಸೆಂಟ್ ಫಾರಮ್ ಓಪನ್ ಆಗುತ್ತೆ. ಕನ್ಸೆಂಟಲ್ಲಿ ಅಕ್ಸೆಪ್ಟ್ ಅಂತ ಕೊಟ್ಟಾದ ನಂತರ ಕ್ಯಾಮ್ರಾ ಓಪನ್ ಆಗುತ್ತೆ. ಆ ಮಗುವಿನ ಫೋಟೋ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನಾವು ಫೋಟೋ ಅಪ್ಡೇಟ್ ಮಾಡುವಂತಹ ವಿಧಾನ ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.